ಈ ಬ್ರಹ್ಮಾಂಡ ತುಂಬ ಇದೊಂದು ಭೂಮಿ. ಈ ಭೂಮಿ ಮೇಲೆ ಎಂಬತ್ತ ನಾಲ್ಕು ಲಕ್ಷ ಯೋನಿಯೊಳಗೆ ಜನ್ಮ ತಳೆಯುವಂಥ ಅನಂತ ಜೀವರಾಶಿಗಳದಾವ. ಕ್ರಿಮಿ ಕೀಟಕ ಹಿಡ್ಕೊಂಡು, ದನ ಕರ ಹಿಡ್ಕೊಂಡು, ಪಶು ಪಕ್ಷಿ ಹಿಡ್ಕೊಂಡು, ಜಲಚರ ಭೂಚರ ಖೇಚರ ಅಂತ ತಿಳ್ಕೊಂಡು ಅನಂತ ಜೀವರಾಶಿಗಳು ಹುಟ್ಟುತ್ತವ, ಬಾಳ್ತವ, ಸಾಯ್ತವ. ಅದರಂಗ ಮನುಷ್ಯ, ಅದರೊಳಗ ಮನುಷ್ಯರಿಗೆ ಒಂದು ವಿಶೇಷದ. ಇಷ್ಟೆಲ್ಲ ನಿರ್ಮಾಣ ಮಾಡಿದಂಥ ಪರಮಾತ್ಮ ಇವನ್ನೆಲ್ಲ ನಿರ್ಮಾಣ ಮಾಡ್ಯಾವ ಎಲ್ಲೇರೆ ಬೇರೆ ಆಕಾಶದೊಳಗ ಅಥವಾ ಮಂಗಳ ಗ್ರಹದ ಮೇಲೆ ಅಲ್ಲೆಲ್ಲರೆ ಹೋಗಿ ಕುಂತಾನ? ಎಲ್ಲಿದಾನವ? ಅವ ಎಲ್ಲಿ ಹೋಗಿಲ್ಲ. ಪ್ರತಿಯೊಂದು ಜೀವಿಯ ಶರೀರ ಇವೆಲ್ಲ ಬೇರೆ ಬೇರೆ ಕಾಣ್ತಾವ. ಆದ್ರೆ ಪ್ರತಿಯೊಂದು ಜೀವಿಯ ಶರೀರದೊಳಗೆ ಒಂದು ಕ್ರಿಮಿಕೀಟ ಹಿಡ್ಕೊಂಡು ಮನುಷ್ಯನವರೆಗೆ ಆ ಜೀವಿಯ ಶರೀರದೊಳಗ ಅಧಿಷ್ಠಾನ ಮೂರ್ತಿಯಾಗಿ, ಕಾರಣಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವವ್ಯಾಪಕಾಗಿ ಲೀಲಾ ಯಾರದು ನಡೆದ? ಆ ಪರಮಾತ್ಮನ ನಡೆದ. ಆತ್ಮರೂಪದೊಳಗ ತನ್ನ ಲೀಲೆಯೊಳಗ ಆ ಶರೀರಕ್ಕನುಗುಣವಾಗಿ ಅವನ ಲೀಲಾ ನಡೆದ. ಇದುವೇ ಜೀವನ. ಈ ಜೀವನ ನಿಮಗಷ್ಟ ಅನ್ಕೋಬೇಡ್ರಿ. ಇರುವಿ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಜನ್ಮ ತಳೆಯುವಂತ ಪ್ರತಿಯೊಂದು ಜೀವಿಯದು ನಮ್ಮಂಗದ. ಅದಕ್ಕ ಬಸವಣ್ಣಂದ ಸಕಲ ಜೀವಾತ್ಮರಲ್ಲಿ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗಮ ದೇವನ ಶರಣರು. ಪ್ರತಿಯೊಂದು ಜೀವಿಗೆ ಲೇಸ ಬಯಸ್ತಾನವ. ಇದನ್ನು ಬಯಸುವಂತ ಬುದ್ಧಿ ಬರಬೇಕಾಗಿತ್ತಂದ್ರ ಏನ್ ಮಾಡಿದ್ರ ಸಾಧ್ಯ ಹೇಳ್ರಿ ನೋಡೋಣ. ಅದಕ್ಕ ಅಂಥ ಒಂದ ರಹಲಿಯ ಶಬ್ದಗಳೇ ವಚನಗಳಾಗಿ ಈ ಕನ್ನಡ ನಾಡಿನ ಶರಣರ ಬಾಯಿಂದ ಉದಯವಾದಂಥ ಸಾಹಿತ್ಯ ಈ ಕರ್ನಾಟಕಕ್ಕೆ ಅತ್ಯಂತ ಭೂಷಣಪ್ರಾಯವಾಗಿ ಇವತ್ತ ಕನ್ನಡದ ಹಿರಿಮೆಯನ್ನು ಹೆಚ್ಚಿದೆ ಅಂತಂದ್ರೆ ಅತಿಶಯೋಕ್ತಿ ಏನಲ್ಲ. ಅಂಥ ವಚನ ಸಾಹಿತ್ಯವನ್ನು ಇವತ್ತ ತಾವೆಲ್ಲ ಬಸವ ಜಯಂತಿಯನ್ನು ಆಚರಣೆ ಮಾಡೋ ಮೂಲಕ ಹದಿನೈದು ದಿವಸಗಳ ಕಾಲ ನಿತ್ಯದೊಳಗ ಕೇಳುತ್ತಾ ಕೇಳುತ್ತಾ ಶ್ರವಣ ಮಾಡ್ತಾ ಅದರ ಅಧ್ಯಯನದೊಳಗ ತಮ್ಮ ತಮ್ಮ ಸ್ವಾನುಭವದ ಅನುಭವವನ್ನು ಹಂಚಿಕೊಳ್ಳುವಂಥದ್ದು ಈ ಸಭಾ, ಈ ಸತ್ಸಂಗ. ಈ ಸತ್ಸಂಗದೊಳಗ ಆ ಪರಮಾತ್ಮ ಪರಶಿವ ಬಸವಣ್ಣನ ಆರಾಧ್ಯ ದೈವ ಕೂಡಲ ಸಂಗಮ ಹೆಂಗದಾನ ಎಂತದಾನ ಅಂತಂದ್ರೆ, ನ ಬೇಟ್ತಾ ಹೋಯೆ ಬೇಟಿ ಬೇಟೋ ಜಾತ ಪಡೆ ತುಟಿ. ನಾವು ಬೆಟ್ಟಾಗಲ್ದನ ಬೆಟ್ಟಾಗಿಬಿಟ್ಟಾನ. ನಾವು ಬೆಟ್ಟಾಗಕ್ಕೆ ಹೋದ್ರೆ ಕಡ್ಕೊಂಡು ಹೊಕ್ಕಾನ. ನಾವು ಹೆಂಗೆ ಬೆಟ್ಟಾಗ್ಯಾನ ಅಂತ ಕೇಳಿದ್ರೆ ಅಖಂಡವಾಗಿ ಬೆಟ್ಟಾಗ್ಯಾನ. ಒಳಗ ಹೊರಗ ಕೆಳಗ ಮ್ಯಾಲ ಆಜು ಬಾಜು ಎಲ್ಲೆಂದ್ರ ಅಲ್ಲೆಲ್ಲ ತುಂಬಿ ತುಂಬಿ ತುಳ್ಕಾಡ್ತಾನ. ಅದಕ್ಕೆ ಬಸವಣ್ಣ ಅನ್ಲಿಲ್ಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ನೋಡ್ರಿ, ಪಾತಾಳದಿಂದ ತತ್ತ ಶ್ರೀಚರಣ, ಆಕಾಶದಿಂದ ತತ್ತ ಶ್ರೀಮುಖಟ. ಹೆಂಗದಾನಂದ್ರ ಅಪ್ರತಿಮ ಅಗಮ್ಯ ಅಗೋಚರ. ಅವ ಅಗೋಚರದಾನ. ಅಂಥ ಪರಬ್ರಹ್ಮ ಪರಮಾತ್ಮ ಪರಶಿವ ತಾನು ಪೂಜೆ ಮಾಡುವಂಥ ಮನಸ್ಸಿನ ಏಕಾಗ್ರತೆಯೊಳಗ ತನ್ನ ಅಂಗೈಯೊಳಗ ಇಷ್ಟಲಿಂಗವಾಗಿ ಕುಂತಾನ ಅಂತ ಹೇಳಿ ನಮಗೆಲ್ಲ ಮಾರ್ಗದರ್ಶನ ಮಾಡ್ಯಾನ. ಇದು ವಚನ ಎಲ್ಲಿಂದ ಹುಟ್ಟಿತು? ವೇದದಿಂದಲ್ಲ, ಶಾಸ್ತ್ರಗಳಿಂದಲ್ಲ, ನಿಗಮ ಅಗಮಗಳಿಂದಲ್ಲ, ಪುರಾತನರಿಂದಲ್ಲ, ಋಷಿಮುನಿಗಳಿಂದಲ್ಲ, ಕಾಯಕ ಜೀವಿಗಳಿಂದ ಉದಯ ಆದಂಥ ತತ್ವಜ್ಞಾನ ಇದು ವಚನ ಸಾಹಿತ್ಯ. ಇಂಥ ವಚನ ಸಾಹಿತ್ಯಕ್ಕೆ ನಾವೆಲ್ಲರೂ ಬಾಧ್ಯಸ್ಥರಾಗಿವಿ, ನಾವೆಲ್ಲರೂ ಭಾಗ್ಯವಂತರಾಗಿವಿ. ಅದನ್ನು ಬಳಸ್ಕೋಬೇಕು. ಬದುಕನ್ನು ಬಳಸಿ ತಯಾರು ಮಾಡಿದಂಥ ವಚನ, ಆ ವಚನವನ್ನು ಬಳಸಿ ನಾವು ಬದುಕನ್ನು ಕಟ್ಕೊಳ್ಳಿಕ್ಕೆ ಬರ್ತದ ಅನ್ನೋದನ್ನು ನಾವು ತಿಳ್ಕೊಳ್ಳದೆ ಇದ್ರೆ ನಾವೆಲ್ಲ ಮೂರ್ಖರಕ್ಕಿವಿ. ಹಂಗೊಂದಿಷ್ಟು ಬಳಸ್ಬೇಕು. ಇದೇ ಹೇಳಿದ್ರಲ್ಲ ಮಮ್ಮಿ ಪಪ್ಪ ಅಂತ. ನಮ್ಮ ವಚನಕಾರರ ನುಡಿಯೊಳಗ ಶಬ್ದದೊಳಗ ಶಬ್ದ ಅಂತೂ ಸೂತಕ ಇರ್ತೈತೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಆ ಶಬ್ದದೊಳಗಿರ್ತಕ್ಕಂಥ ಮಾಧುರ್ಯ, ಅದರೊಳಗಿರ್ತಕ್ಕಂಥ ಅರ್ಥ, ಅದರೊಳಗಿರ್ತಕ್ಕಂಥ ಅನುಭವ, ಅದರೊಳಗಿರ್ತಕ್ಕಂಥ ಸಾರ, ಅದರೊಳಗಿರ್ತಕ್ಕಂಥ ಸತ್ಯ ಸಹಜವಾಗಿ ಮಗುವಿನಲ್ಲಿ ರಕ್ತ ರಕ್ತಗತವಾಗಿ ಬರುವಂಥ ವಾಕ್ಯವನ್ನ, ಶಬ್ದವನ್ನ ಬಳಸದೇ ಹೋದದ್ದಾದ್ರೆ ಆ ಮಗು ವಂಚಿತಕ್ಕತಿ.
ಅದಕ್ಕೆ ನಮ್ಮಲ್ಲೇ ಅಂಥ ಒಂದು ನಾಡ ನುಡಿಯನ್ನು ಕಟ್ಟೋದ್ರೊಳಗೆ ಎಲ್ಲ ಸಾಹಿತ್ಯಕಾರರು ಪಳಗಿದ್ದಾರೆ. ಮತ್ತು ಅಂಥ ಸಾಹಿತ್ಯವನ್ನ ನಮ್ಮ ಜೀವನದ ಪಡಿನೇಳನಾಗಿ ಅನುಭವಿಸುವಂಥವ್ರು ನಾವು ಆಗದೆ ಇದ್ರೆ ಅದನ್ನು ನಾವೆಲ್ಲ ತಪ್ಪಿತಸ್ಥರಾಕ್ಕಿವಿ. ಹಾಗೇನೆ ಈ ಒಂದು ಶಬ್ದದ ಮೇಲನ ಈ ಒಂದು ಎಲ್ಲ ಜೀವನದ ಘಟ್ಟಗಳಲ್ಲಿ ಪರಿಸ್ಥಿತಿಗಳು, ಜೀವನ ಅರಳುವುದ್ರೊಳಗೆ ಸಂಬಂಧಗಳು, ಸೂತ್ರಗಳು, ಅವನ್ನ ಹೆಂಗ ಒಡನಾಡಿಸಿಕೊಂಡು ನಾವು ಬದುಕನ್ನು ನಿರ್ಮಾಣ ಮಾಡಿಕೊಳ್ಳೋದು ನಮ್ಮ ಕೈಯೊಳಗದ, ನನ್ನ ಕೈಯೊಳಗದ. ನಾನು ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ನನ್ನೊಳಗೆ ಆತ್ಮಹತ್ಯೆ ಅಂತ ಮಾತಾಡ್ತನು, ನಿಮ್ಮೊಳಗೆ ಆತ್ಮಹತ್ಯೆ ಅಂತ ನೀವು ಕೇಳ್ತೀರಿ. ನನ್ನೊಳಗಿನ ಆತ್ಮ ಹೋದ್ರೆ ಇಟ್ಕೋತೀರೇನು, ಮಹಾರಾಜ ಅಂತೀರೇನು, ಓದ್ ಹುಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ. ಆದ್ರೆ ಯಾವುದು ಸತ್ಯ ಇಲ್ಲೇ? ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಏನು? ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾ ಯಾರದ? ತಾನೇ ಪರಮಾತ್ಮ. ಅದಕ್ಕೆ ಬಸವಣ್ಣ ಹೇಳಿದ, ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಲೋಹಗಳಿಂದ ಮಾಡಿದ ದೇವರು ದೇವರುಗಳಲ್ಲ, ಗುಡಿ ಗುಂಡಾರ ಮಠ ಮಸೀದಿಯೊಳಗಿರ್ತಕ್ಕಂಥ ದೇವರು ಅಲ್ಲಂತಾನ ಬಸವಣ್ಣ. ಹಂಗಾದ್ರೆ ದೇವರು ಯಾರು ಅಂತ ಕೇಳಿದ್ರೆ, ತನ್ನ ತಾನರಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ. ತಾನ ದೇವರಂತ. ಮತ್ ದೇವ್ರ ಇದ್ಕೊಂಡು ದೇವರ ಹುಡುಕ್ಯಾಡೋದೇನ್ರಿ? ಮತ್ ಏನ್ ಮಾಡೀವ್ರಿ? ದೇವರ ಮರ್ತೀವ್ರಿ. ಮರೆಯುವಂತ ವಸ್ತು ಯಾವ್ದ್ರಿ? ಮನಸ್ಸು ರೀ. ಮನಸ್ಸು ಏನ್ ಮಾಡ್ಬೇಕಾಕೈತಿ ಹಂಗಾದ್ರೆ? ನೆನಪು ಮಾಡ್ಕೋಬೇಕ್ರಿ. ನೆನಪು ಮಾಡ್ಕೊಂಡ್ರೆ ಏನ್ ಹಾಕಿವ್ರಿ? ದೇವ್ರ ಹೌದಲ್ಲ, ಆ ಸತ್ಯವೇ ಹೌದಲ್ಲ. ಅದಕ್ಕ ನೆನಪು ಮಾಡಿಕೊಳ್ಳೋ ಸಲುವಾಗಿ ಈ ವಚನಗಳ. ಮನದವರ ನೆನದಲ್ಲಿ ಹಾನ ಪರಮಾತ್ಮ ಅಂತಾರಲ್ಲ, ಹಂಗ ನಮ್ಮ ಮನಸ್ಸಿನೊಳಗೆ ದೇವರನ್ನ ತುಂಬ್ಕೊಂಡ್ಬಿಟ್ರೆ ಯಾರ ದೇವರು ಅಂದ್ರೆ ತಾನೇ ದೇವರು.
ಇದು ವಚನಗಳ ಸಿದ್ಧಾಂತ. ನೀವು ಅನ್ಬೋದು ವೇದ ಶಾಸ್ತ್ರಗಳ ಸಿದ್ಧಾಂತ ಅಂತ, ಅವು ಎಲ್ಲ ಹಿಂಗ ಬಂದದ್ದು. ಯಾರ ಸತ್ಯವನ್ನು ಅರ್ತಾರ, ಜ್ಞಾನವನ್ನು ಮಾಡ್ಕೊಂಡಾರ, ಅವರ ಇಂದ ಉದಯಕ್ಕವ ವೇದ ಶಾಸ್ತ್ರ ಪುರಾಣ ವಚನ ಇರುವಿಕೆ. ಮತ್ತೆ ಇದ್ರೊಳಗೆ ಏನು ಭೇದ ಭಾವ ಬಂತ ಹೇಳ್ರಿ? ಏನೂ ಇಲ್ಲ. ಅದಕ್ಕೆ ಆ ಮನಸ್ಸು ಹೆಂಗದ ನೋಡ್ರಿ, ಮನಸ್ಸಿನೊಳಗೊಂದು ಅದ್ಭುತವಾದಂಥ ಶಕ್ತಿ ಅದ. ಆ ಮನಸ್ಸನ್ನು ಬಳಸಿದ ಒಬ್ಬ ಮಹಾದೇವ ಆಗ್ಯಾನ, ಮಹಾವಿಜ್ಞಾನಿ ಆಗ್ಯಾನ, ಮಂಗಳ ಗ್ರಹದ ಮೇಲೆ ಹೋಗ್ಯಾನ, ಚಂದ್ರನ ಮೇಲೆ ತಿರುಗಾಡಕತ್ತಾನ, ಅನೇಕ ಸಂಶೋಧನೆಗಳನ್ನು ಮಾಡ್ಯಾನ. ಎದರಿಂದ ಅಂತ ಕೇಳಿದ್ರ ಮನಸ್ಸಿನಿಂದನ. ಅದೇ ಮನಸ್ಸಿನಿಂದ, ಅದೇ ಮನಸ್ಸನ್ನ ನಾಮ ರೂಪ ರಸ ಗಂಧ ಸ್ಪರ್ಶ ಶಬ್ದ ಈ ವಿಷಯದೊಳಗೆ ತೊಡಗಿಸಿದಂಥ ಮಾನವ ಏನಾಗ್ಯಾನ? ಮೂರ್ಖ ಆಗ್ಯಾನ, ದುರ್ಬಲ ಆಗ್ಯಾನ, ಹೇಡಿ ಆಗ್ಯಾನ, ಪುಕ್ಕಲು ಆಗ್ಯಾನ, ಕಷ್ಟ ಅವ ದುಃಖಿ ಆಗ್ಯಾನ, ಅವ ಅತೃಪ್ತಿ ಆಗೈತಿ, ಅಸಂತೋಷ ಮೂಡೈತಿ, ಅವ ಮಾಡಬಾರ್ದಂಥ ಕೃತ್ಯದೊಳಗೆ ತೊಡಗಿ ಬಿಟ್ಟಾರ. ಇದು ಮನಸ್ಸನ. ಆದ್ರೆ ಈ ಮನಸ್ಸನ್ನು ಬಳಕೆ ಮಾಡ್ಕೊಳ್ಳೋದು ಹೇಗೆ? ನೀವೆಲ್ಲ ಕುಂತರ್ಲೆ ಈಗ ನಾವೇನು ಹೇಳಾಕತ್ತೀವಿ ಅಂತ ಸುಮ್ಮದರಿ. ಮನಸ್ಸಲ್ಲಿ ಏನು ಮಾಡಾಕತ್ತೀರಿ ನೋಡ್ರಿ, ಒಂದಿಷ್ಟು ನಿಮ್ಮ ಮನಸ್ಸು ಏನು ಮಾಡಾಕತ್ತತಿ? ಮಾತಾಡಕತ್ತತಿ. ತನ್ನಿಂತಾನ ಮಾತಾಡೋರಿಗೆ ಏನು ಅಂತೀರಿ? ಹುಚ್ಚ ಅಂತೀರಿಲ್ಲ? ನಾವು ತನ್ನಿಂತನ ಮಾತಾಡೋದು ಎಂದರಿ ಬಿಟ್ಟಿವೇನ? ಮನ್ಯಾಗಿದ್ರೆ ಬಿಟ್ಟಿಲ್ಲ, ಮಠದಾಗಿದ್ರೆ ಬಿಟ್ಟಿಲ್ಲ, ಶಾಲ್ಯಾಗಿದ್ರೆ ಬಿಟ್ಟಿಲ್ಲ, ಕಚೇರಿಯಾಗಿದ್ರೆ ಬಿಟ್ಟಿಲ್ಲ, ಕೆಲಸದಾಗಿದ್ರೆ ಬಿಟ್ಟಿಲ್ಲ. ಬಿಟ್ಟಿದ್ವೇನು ಹೇಳ್ರಿ? ಏನು ಮಾಡ್ತಾ ಇರ್ತೀವಿ? ಕಲ್ಪನಾ ಮಾಡ್ತಾ ಇರ್ತೀವಿ, ಲೆಕ್ಕ ಹಾಕ್ತಾ ಇರ್ತೀವಿ, ತರ್ಕ ಹಾಕ್ತಾ ಇರ್ತೀವಿ, ಕನಸು ಕಾಣ್ತಾ ಇರ್ತೀವಿ, ಒಂದಿಲ್ಲ ಒಂದು ಚಿಂತೆ ಮಾಡ್ತಾ ಇರ್ತೀವಿ. ಅದಕ್ಕೆ ಒಬ್ಬ ಜ್ಞಾನಿ ಹಾಡ್ತಾನ, ಅನುಗಾಲವು ಚಿಂತೆ ಈ ಜೀವಕ್ಕೆ, ಮನ ಹೋಗಿ ಮಾಧವನೊಳು ಬೆರೆಯುವ ತನಕ. ಚಿಂತೆ ಬಿಟ್ಟದ್ದಲ್ಲಂತ. ಯಾರಿಗೆ ಚಿಂತೆ ಬಿಟ್ಟತ್ ಹೇಳ್ರಿ? ಚಿಂತಿಲ್ಲದ ಯಾವದಾನ ಹೇಳ್ರಿ? ಸಣ್ಣ ಲೇಮ್ಯಾನ್ ಹಿಡ್ಕೊಂಡು ರಾಷ್ಟ್ರಪತಿವರೆಗೇನು ಎಲ್ಲರೂ ಚಿಂತೆನೆ ಮಾಡಕತ್ಯಾರ. ಚಿಂತೆ ಮಾಡಿದ್ರೆ ಸುಖ ಪಡ್ತಾನ, ಆನಂದ ಪಡ್ತಾನ? ಸಾಧ್ಯದ ಇಲ್ಲ. ಮತ್ ಚಿಂತೆ ಬಿಡಬೇಕಾದ್ರೆ ಏನ್ ಮಾಡ್ಬೇಕಾಕತಿ? ಮನಸ್ಸೋಗಿ ದೇವರೊಳಗೆ ಬೆರಿಬೇಕು. ಆ ದೇವರಲ್ಲಿ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ. ಆ ದೇವರಿರೋದು ನಮ್ಮೊಳಗೆ, ನಮ್ಮ ಆತ್ಮನ ದೇವರು. ನೋಡ್ಯಾರೇನು ದೇವ್ರ?